ಮಾಗಡಿ ಸಮೀಪದ ಒಂದು ಹಳ್ಳಿ. ಅಲ್ಲಿ ವಾಸವಾಗಿದ್ದ ಮಂಜು ಪುರಾತನ ವಸ್ತುಗಳನ್ನು ಸಂಗ್ರಹಿಸುವ ಶೌಕೀನ. ಒಂದು ದಿನ ಆತನು ಹಳೆಯ ಮಠದ ಹಿತ್ತಲಿನಲ್ಲಿ ಒಂದು ಕಪ್ಪು ಲೋಹದ ಡಬ್ಬಿ ಕಾಣುತ್ತಾನೆ. ಡಬ್ಬಿಯ ಮೇಲೆ ಯಾವುದೇ ಬರಹವಿಲ್ಲ, ಆದರೆ ಅದರ ತಲೆಯನ್ನು ಮುಚ್ಚಿದಂತೆ ಭದ್ರಗೊಂಡಿತ್ತು. ಮಂಜು ಅದನ್ನು ಮನೆಗೆ ತಂದು ತೆರೆದಾಗ, ಒಳಗೆ ಒಂದು ಕಾಲುಚೀಲ, ಭೂಮಿಯಲ್ಲಿ ಕಾಣದ ನಕ್ಷೆ ಮತ್ತು ಒಂದು ಹಳೆಯ ಪತ್ರ. ಪತ್ರದಲ್ಲಿ ಬರೆಯಲ್ಪಟ್ಟಿದ್ದು, ಈ ನಕ್ಷೆ ನಿನ್ನದೇ, ಆದರೆ ಎಚ್ಚರಿಕೆ, ನಿನ್ನ ಹತ್ತಿರವಿರುವವನೇ ನಿನ್ನನ್ನು ನಾಶಪಡಿಸುತ್ತಾನೆ. ಆದೇಶವಂತೆ ಮಂಜು ಅದೇ ನಕ್ಷೆಯ ಆಧಾರದ ಮೇಲೆ ಹುಡುಕಾಟ ಆರಂಭಿಸುತ್ತಾನೆ. ಆದರೆ ಪ್ರತಿದಿನವೂ ಯಾರೋ ಅವನನ್ನು ಗಮನಿಸುತ್ತಿರುವ ಅನುಭವವಾಗುತ್ತಿತ್ತು. ಗೆಳೆಯ ಶಶಿಗೆ ಈ ಬಗ್ಗೆ ಹೇಳಿದಾಗ ಆತನು ಸಹ ಮಂಜುವಿಗೆ ಸಹಾಯ ಮಾಡಲು ಮುಂದಾಗುತ್ತಾನೆ. ಹೆಚ್ಚು ವಿವರ ಹುಡುಕುತ್ತಿದ್ದಂತೆ ಮಂಜುಗೆ ಗೊತ್ತಾಗುತ್ತೆ, ಈ ನಕ್ಷೆ ಒಂದು ಭವಿಷ್ಯವನ್ನು ಬದಲಾಯಿಸುವ ಶಕ್ತಿಯನ್ನೊಳಗೊಂಡಿರುವುದು. ಆದರೆ ಅದನ್ನು ಬಳಸಿದವನು ತಾನೇ ನಾಶವಾಗಬಹುದು. ಆ ಕೊನೆ ಇನ್ನೂ ಬರಬೇಕಿದೆ. ಮಂಜು ಈ.